ಏನೇ ಬದ್ದೆ, ಸ್ವಲ್ಪ ಮುಂದಿರಲ್ಲ ಅಂತ ಸ್ವಲ್ಪ ಕೆಲ್ಸ ಐತಿ.
ಏ ಹುಚ್ಚಬರ್ಗಿ, ನನಗಿಂತ ಅರ್ಜೆಂಟ್ ಆಯ್ತನ್ಲೇ ನಿಂದ? ನನ್ಗ ಅರ್ಜೆಂಟ್ ಹೇಳಕ್ ಮಯಚ್ಚಿ.
ದೋಸ್ತ, ಈ ಕಾಗದ ಪತ್ರ ಏನ್ ಬರೋ ಸ್ವಲ್ಪ ಓದಿ ಹೇಳ.
ಹೌದಾ? ತಮ್ಮ ಇಲ್ಲಿ.
ಏ ದೋಸ್ತ ಅಂದ್ರೆ ಹೆಂಗ್ ಹೋಗ್ಬೇಕು ನೋಡಪ್ಪ. ಮುಖ ಹೇಲ್ ಓದ್ತಿದ್ರು ಕಲರ್ ಕಷ್ಟ ಅರ್ಥ ಮಾಡ್ಕೊಂಡ ಹೆಲ್ಪ್ ಮಾಡ್ತಾನ ನಮ್ ದೋಸ್ತ.
ಎಲ್ಲಿ ಕಷ್ಟ ನಿನ್ನವನು? ಮೊದ್ಲ ಖಾರ ತಿಂದ್ ನನಗ ಬಂದ್ ಬಂದ್ ಉರ್ಯಾಕತ್ತೈತಿ. ಮಗ ನನ್ ಕಷ್ಟ ಕೇಳವಲ್ಲ, ತನ್ ಕಷ್ಟ ಹೇಳಕತ್ತಾನ.
ಬೇಕಂತ ಹೇಳೋ ದೋಸ್ತ, ನಿನ್ನ ಕೈ ಮುಗಿತ, ಸ್ವಲ್ಪ ಓದಿ ಹೇಳೋ ದೋಸ್ತ.
ಯಾಕ ಈ ಮಂಗ್ಯನ ಮಗ ನನ್ ಕೈ ಬಿಡಂಗ್ ಕಾಣವಲ್ಲ. ಇವನು ಕರ್ಕೊಂಡ್ ಹೋದ್ರ ಇವನ್ ಕೆಲಸನ ಆಗತ್ತ, ನನ್ ಕೆಲಸನ ಆಗತ್ತ.
ಆಯ್ತು, ಓದ್ಬೇಕು, ಹಿಡ್ಕೊ ಒಂದ್ ಚರ್ಗಿ, ಹೋಗಂಬ, ಅಲ್ಲೇ ಕುಂತ ಓದಿ.
ಹಾ, ಹೋಗೋ ನಡಿ ಬಾ. ದೋಸ್ತ, ಮತ್ತೇನಂದ್ಲಪ್ಪ ನಿಮ್ ಹುಡುಗಿ? ಕೈ ಕೊಟ್ಲ ಏನ್ ಯಾಕೆ?
ಅಡಿಸಿಕೆ ನಂದ ನನಗಾಗೈತಿಲ್ಲ, ಇವೊಂದೊಂದ್ ತಂದಿವ. ಬಾ ಬಾ, ಬಡ ಬಡ. ಬರೀ ನಂದ ಲವ್ ಸ್ಟೋರಿ ಕೇಳಿದೆ, ನಿಂದ ಏನಾತಪ್ಪ? ಒಬ್ಬಾಕಿ ಮ್ಯಾಗ ಕ್ರಶ್ ಆಗೈತೆ ಅಂದಲ್ಲ.
ಅಂತ ಕಿಲ್ಲರ್ದು ಬೇರೆ ಏನೈತೆ ಅಂತ ಹೊಂತಾಕ ಹೋಗ್ಬಿಟ್ಲಕ್ಕಿ. ಓದ್ ಹೇಳೋ ದೋಸ್ತ, ಅದ್ರಾಗ ಏನೇ ದೊಡ್ಡ ದೊಡ್ಡ ಓದ್ ಹೇಳ.
ಲೇ ಹಡಿಸಿ ಮಗನ, ಅಷ್ಟ್ ದೂರ ಕುಂತ್ರ ನಾ ಓದಿದ್ ಕೇಳ್ಬೇಕಾ ನಿನ್ಗ? ಇಲ್ಲೇ ನನ್ ಮುಂದೆ ಕುಂದ್ರ ಬಾ.
ಹೌದಾ? ನಾನೇ ನಿಮ್ ಮುಂದೆ ಕುಂತೀನಲ್ಲ ದೋಸ್ತ. ಯಾಕೋ ದೋಸ್ತ, ಮತ್ತೆ ಯಾಕೆ ಕೊಡ್ದೆ?
ಏ ಎದ್ದೆ ಬಸುಡ್ಕೆ, ಇಲ್ಲಿ ಮುಂದ್ ಬಂದ್ ಕುಂತ್ರ ನಂಗ್ ಬರೋ ಹೆಲ್ ಸಹಿತ ಬರೋದಿಲ್ಲ ಆತ. ಹಿಂದಕ್ಕ ಸರ್ ಕುಂದ್ರ.
ಏನ್ ತಿರ್ಸಿಟ್ಟದನ್ರಿ ಅಪ್ಪ ಅಪ್ಪವ. ಹೊತ ಹೋದಾವ ಹಿಂದಕ್ ಬಿದ್ದ ಚಲೋ ಆತ, ಮುಂದಕ್ ಬಿದ್ದಿದ್ರ ನನ್ನ ಬಾಯಿ ಯಪ್ಪೋ.
ಓದ್ಲಾ?
ಯಪ್ಪ, ಓದುದರ ಮಾಡ, ಕಡಿ ಹದನಾರ ಮಾಡ, ಏನ್ ಹೊಲಸಡಿಸಿ ಮಗದಿಯೋ ನೀನ್ ಅವನು.
ಲೇ, ನಾ ಮಾಡ ಇದ್ರ ಎರಡು ಮಾಡ, ಎಲ್ಲಿ ನೀನು ಬೇಡ, ನೀನ್ ಲೆಟರ್ ಬೇಡ, ಫೋನ್ ನಡಿ.
ದೋಸ್ತ, ಹಂಗ ಹೆಂಗ್ ಹೇಳ್ತ ಹಂಗ ಕೇಳ್ತ, ಓದೋ ದೋಸ್ತ.
ಪ್ರೀತಿಯ ದುರ್ಗೇಶ್, ನನ್ನ ಪ್ರೀತಿಯ ಗಂಡನಿಗೆ ಪ್ರೀತಿಯ ಹೆಂಡತಿ ನಮಸ್ಕಾರಗಳು.
ಇಲ್ಲ ದೋಸ್ತ, ಅದಕ್ಕೆ ಮೊದ್ಲು ಏನಂದಿಲ್ಲ, ನಂಗೆ ಸರಿಯಾಗಿ ಕೇಳಿಸ್ಲಿಲ್ಲ ಅದ.
ಮಬ್ಬ ಹಡಿಸಿಕ್ಕೆ ಊಸ ಯಾವ್ದು ದಣಿ ಯಾವ್ದು ಒಂದೇ ತಿಳಿದಿಲ್ಲನ? ಆತ ಸರಿ ಹಿಂದಕ್ಕೆ ನಿಂದ್ರ.
ಏ ನೋಡು, ನೀ ಬಾಯಲ್ಲಿ ಮಾತಾಡ್ತೇವ, ಮುಕ್ಕಳಲ್ಲಿ ಮಾತಾಡ್ತೇವ, ಒಂದು ತಿಳಿಯವಲ್ವ ನನಗೆ. ಯಪ್ಪ, ಸ್ವಲ್ಪ ಹೊತ್ತು ಜೋರಾಗಿ ಹೇಳಿ ಯಪ್ಪ.
ತವರು ಮನೆಗೆ ಹೋಗುವಾಗ ಬಸ್. ಯಪ್ಪ, ಏನ್ ತ್ರಾಸ ಆಕೈತಿ.
ಏನಾತ ದೋಸ್ತ್? ದೋಸ್ತ್, ನನ್ನ ಹೆಂಡತಿಗೆ ಏನಾತ ದೋಸ್ತ್? ಏನಾತ?
ಸುಡ್ ಸುಡಿತ ನೀನು ಬೇಡ, ನೀನ್ ಪತ್ರನ ಬೇಡ, ತೊಂದ್ ನಡಿ ಮಗನ, ಮನಿಗ್ ನಡಿ. ಮಬ್ ಸೋಮನ ಅತ್ತ ಬಾಯಿ ಕಟ್ ಮನಿ ಕಡೆ ಐತ್ ನಿಂದ.
ಯಪ್ಪ, ನನ್ನ ಹೆಂಡತಿಗೆ ಏನಾತು ಏನಾತು?